ಲಕ್ಷ್ಮಿ ಕನ್ವೆನ್ಷನ್ ಹಾಲ್ ಅಂತ ಈ ಮೀಡಿಯಂ ಆಗಿ ಈ ಲಾರ್ಜ್ ಇಲ್ಲ, ಮಿಡಲ್ ಇಲ್ಲ, ಮಿಡಲ್ ಕ್ಲಾಸ್ ಅವ್ರಿಗೆ AC convention ಹಾಲ್. ಜಾಸ್ತಿ ಬಜೆಟ್ ಇಲ್ಲ, ಮೀಡಿಯಂ ನಾರ್ಮಲ್ ರೇಂಜಲ್ಲಿ ಮಾಡಿದ್ದೀವಿ. ಈ ಯಾರಿಗೂ ಬಜೆಟ್ ಫ್ರೆಂಡ್ಲಿ ಆಗಿದೆ, ಎಲ್ಲ ಬಜೆಟ್ ಫ್ರೆಂಡ್ಲಿ ಆಗಿದೆ, ಜಾಸ್ತಿ ಅನ್ನೋದು ಇಲ್ಲ. ಅದು ಒಂದು 300 ಜನ ಕೆಪಾಸಿಟಿ ಹಾಲಲ್ಲಿದೆ, ಒಂದು 210 ಜನ ಡೈನಿಂಗ್ ಹಾಲ್ ಕೆಪಾಸಿಟಿ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಇದೆ, ಬೈಕ್ ಪಾರ್ಕಿಂಗ್ ಸಪ್ರೇಟ್ ವ್ಯವಸ್ಥೆ ಇದೆ, ಕಾರ್ ಪಾರ್ಕಿಂಗು ಸಪ್ರೇಟ್ ವ್ಯವಸ್ಥೆ ಇದೆ. ಎಲ್ಲ ಥರ ಸೌಲಭ್ಯನೂ ನಮ್ಮಲ್ಲಿದೆ. ನಮ್ಮಲ್ಲಿ ಮದುವೆ, ರಿಸೆಪ್ಷನ್, ಆಮೇಲೆ ನಾಮಕರಣ, ಆಮೇಲೆ ಶ್ರೀಮಂತ, ಕಾರ್ಪೊರೇಟ್ ಈವೆಂಟ್ಸ್, ಪ್ರತಿಯೊಂದು ಎಲ್ಲ ಶುಭ ಸಮಾರಂಭಗಳು ಎಲ್ಲನೂ ಮಾಡ್ಬೋದು.
ಹೇಳಿ ನೂತನವಾಗಿ ಲಕ್ಷ್ಮೀ ಕನ್ವೆನ್ಷನ್ ಹಾಲ್ ಅಂತೇಳಿ ಓಪನ್ ಮಾಡ್ತಾ ಇದ್ದೇನೆ. ತುಂಬ ಶ್ರಮಪಟ್ಟು ಈ ಕನ್ವೆನ್ಷನ್ ಎಲ್ಲ ನಿರ್ಮಿಸೋನೆ ಚಿಕ್ಕ ವಯಸ್ಸಿಗೆ. ನಿಮಗೆ ತುಂಬ ಒಳ್ಳೆಯದಾಗಲಿ. ಈ ಒಂದು ಕಾರ್ಯಕ್ರಮಕ್ಕೆ ಎಸ್.ಟಿ. ಸೋಮಶೇಖರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಆನಂತರ ಆರ್.ವಿ. ದೇವರಾಜ್ ಅವರ ಧರ್ಮಪತ್ನಿಯಾದಂಥ ಮಮತಾ ರಾಜ್ ಅವರು, ಮಗ ಹತ್ತತ್ರ ಯುವರಾಜ್ ಅವರು, ಮತ್ತು ಹನುಮಂತರಾಯಪ್ಪ ಹಾಗೂ MLC Puttanna, DK. Suresh ಅವರು ಇವರೆಲ್ಲ ಆಗಮಿಸ್ತಾ ಇದ್ದಾರೆ. ಇದರೊಂದಿಗೆ ಅವನಿಗೆ ತುಂಬ ಒಂದು ಈ ಕನ್ವೆನ್ಷನ್ ಹಾಲು ಯಶಸ್ವಿಯಾಗಿ ಮುಂದುವರಿಲಿ ಅಂತೇಳಿ, ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀನಿ.